ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು narada maharshi. ಬ್ರಹ್ಮಚಾರಿ ನಾರದ ಮುನಿಗೆ ಐವತ್ತು ಮದುವೆಗಳಾಗಿದ್ದವು ಗೊತ್ತಾ? ನಾರದ ಮಹರ್ಷಿ ನಾರದನು ಮದುವೆಯಾಗಿದ್ದಾನೆ ಗೊತ್ತಾ? ಒಂದಲ್ಲ ಎರಡಲ್ಲ ಐವತ್ತು ಮದುವೆ ಮಾಡಿದ್ದು ಗೊತ್ತಾ? ಅವನು ಎಲ್ಲಾ ವಸ್ತುಗಳ ಸಾಗರದಲ್ಲಿ ಈಜಿದನು ಎಂದು ನಿಮಗೆ ತಿಳಿದಿದೆಯೇ? ಮಕ್ಕಳೊಂದಿಗೆ ಗೃಹಸ್ಥಾನ ಜೀವನ ನಡೆಸಿದ್ದು ಪಾಪ ಅವರದ್ದು ಗೊತ್ತಾ? ನಾರದನ ಮದುವೆ ಏನು? ಬ್ರಹ್ಮಚಾರಿ ಎಂದು ಏನನ್ನು ಕರೆಯುತ್ತಾರೆ? ಮೂರು ಲೋಕಗಳ ವಿಹಾರಿಸುವ ನಾರದನ ಬಗ್ಗೆ ತಿಳಿಯದವರಿಗೆ ಆದರೆ ತೆಲುಗು ಸಿನಿಮಾಗಳಲ್ಲಿ narada maharshi ಹಾಸ್ಯ ಪಾತ್ರಗಳಲ್ಲಿ ಮಾತ್ರ ಸೀಮಿತವಾಗಿದ್ದರು. ಆದರೆ ಅವರ ಸೃಷ್ಟಿ, ಸ್ಥಿತಿ ಮತ್ತು ಅದೃಷ್ಟದ ತ್ರಿಮೂರ್ತಿಗಳಿವೆ ಮಾತ್ರವಲ್ಲದೆ ಲಕ್ಷಾಂತರ ದೇವತೆಗಳಿಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡಿದರು. ಜಗತ್ತಿನಲ್ಲಿ ಎಷ್ಟೇ ಸಮಸ್ಯೆಗಳು ಬಂದರೂ ಪರಿಹರಿಸುವವರು narada muni. ರಾಕ್ಷಸರಿಂದ ದೇವತೆಗಳನ್ನು ರಕ್ಷಿಸಿದರು, ರಾಮನಿಂದ ರಾವಣನನ್ನು ಕೊಂದರು ನಾರದರಿಗೆ ಸಾರ್ಥಕವಾಯಿತು. ಯಾವುದೇ ಯುಗದಲ್ಲಿ ಯಾವುದೇ ಯುದ್ಧದಲ್ಲಿ ನಾರದನ ಪಾತ್ರ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಅದ್ಭುತ ಸಂದೇಶ ವಾಹಕರು. ಶಾಂತಿ ಮಾಡುವುದರಲ್ಲಿ ನಾರದನಿಗಿಂತ ಮಿಗಿಲಾದವರು ಯಾರು ಇಲ್ಲ ಎನ್ನಬಹುದು. ಮತ್ತು ನಾರದ ಮಹರ್ಷಿಯು ದೇವತೆಗಳ ಶತ್ರುಗಳಾದ ರಾಕ್ಷಸರೊಂದಿಗೆ ಸ್ನೇಹ ಬೆಳೆಸಿ ಅವರ ವಿನಾಶಕ್ಕೆ ಕಾರಣರಾದವರಂತೆ ಸಂರಕ್ಷಿಸುವಲ್ಲಿ ತಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿದರು ಎಂದು ಹೇಳಬೇಕು. ಆದರೆ ಇನ್ನು ಜಗಳಗಂಟರು ಕಂಡರೆ ನಾರದ ಎಂಬ ಬಿರುದು ಇಟ್ಟು ನೋಡುತ್ತಾರೆ. ಆದರೆ ನಾರದನ ಹಿರಿಮೆ ಯಾರಿಗೂ ಗೊತ್ತಿಲ್ಲ. ಆದರೆ ನಾರದನು ತಾನು ನಂಬಿದ ಸಿದ್ಧಾಂತಕ್ಕಾಗಿ ಸೃಷ್ಟಿಕರ್ತನಾದ ಬ್ರಹ್ಮನೊಂದಿಗೆ ಜಗಳವಾಡಿದ ಮಹಾನ್ ಸಿದ್ಧಾಂತಿ. ಬ್ರಹ್ಮಚಾರಿಯಾಗಿ ಮನೆತನದವನಾದ ನಾರದನು ಬ್ರಹ್ಮಕೋಪಕ್ಕೆ ಬಲಿಯಾದ ಕತೆ ಎಷ್ಟು ಜನರಿಗೆ ತಿಳಿದಿದೆ? ಶಾಪವಾಯಿತು. ಒಂದು ಸಂದರ್ಭದಲ್ಲಿ ಭಗವಾನ್ ಬ್ರಹ್ಮನು ಮಾನವರನ್ನು ಸೃಷ್ಟಿಸುವಾಗ ಮೊದಲು ಬ್ರಹ್ಮ ಬ್ರಹ್ಮ ಮಾನಸನ ಮಕ್ಕಳಾದ ಹನ್ನೊಂದು ಅತ್ಯುತ್ತಮ ಪುತ್ರರನ್ನು ಸೃಷ್ಟಿಸಿದನು. ಆ ಹನ್ನೊಂದು ಮಂದಿ ಪುತ್ರರಲ್ಲಿ ಸೌಮ್ಯ ನಾರದರು ಕಿರಿಯರು. ಸೃಷ್ಟಿಯ ಚಕ್ರವನ್ನು ಮುಂದುವರಿಸಲು ಬ್ರಹ್ಮನು ಹನ್ನೊಂದು ಪುತ್ರರನ್ನು ಮದುವೆಯಾಗಲು ಆದೇಶಿಸಿದನು ಮತ್ತು ಉಳಿದ ಹತ್ತು ಮಂದಿ ಬ್ರಹ್ಮನ ಮಾತಿನಂತೆ ಮದುವೆಯಾಗಲು ಸಿದ್ಧರಾದರು. ನಾರದನು ಮಾತ್ರ ಬ್ರಹ್ಮನ ಮಾತನ್ನು ಒಪ್ಪುತ್ತಾನೆ ಮತ್ತು ಅವನನ್ನು ಮದುವೆಯಾಗಲು ನಿರಾಕರಿಸುತ್ತಾನೆ. ಅದೇ ವಿಷಯವನ್ನು ಬ್ರಹ್ಮನಿಗೆ ಹೇಳಿದನು. ಇದರಿಂದ ಬ್ರಹ್ಮ ಕೋಪಗೊಳ್ಳುತ್ತಾನೆ. ಇನ್ನುಳಿದವರು ಎಷ್ಟು ಮದುವೆಯಾದರೂ ಒಪ್ಪಿಗೆ ಕೊಟ್ಟಿದ್ದಾರೆ, ಇನ್ನೇಕೆ ಒಪ್ಪುತ್ತಿಲ್ಲ ಎಂದು ಕೋಪಗೊಳ್ಳುತ್ತಾಳೆ. ನಾರದನು ಬ್ರಹ್ಮನನ್ನು ಎಲ್ಲಾ ರೀತಿಯಲ್ಲಿ ಕೇಳುತ್ತಾನೆ. ಇದರಿಂದ ಕುಪಿತನಾದ ಬ್ರಹ್ಮನು ನಾರದನನ್ನು ಹಲವು ಬಾರಿ ಮದುವೆಯಾಗಲು ಗಂಧರ್ವನಾಗಿ ಹುಟ್ಟುತ್ತಾನೆ ಎಂದು ಶಾಪ ನೀಡಿದನು. ಬ್ರಹ್ಮನ ಶಾಪದಿಂದಾಗಿ ನಾರದನು ಉಪಬ್ರಹ್ಮ ಎಂಬ ಗಂಧರ್ವನಾಗಿ ಜನಿಸಿದನು. ಅವರು ಶತ್ರುವಂತುವಿನ ಐವತ್ತು ಹೆಣ್ಣು ಮಕ್ಕಳನ್ನು ಮದುವೆಯಾದರು. ಬ್ರಹ್ಮಚಾರಿಯಾಗಿದ್ದ ನಾರದನು ಕೂಡ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದನಾದರು ಕಾಲಿಟ್ಟನಾದರೂ ಶಾಪದಿಂದಾಗಿ ಅದು ಗಂಧರ್ವನ ರೂಪದಲ್ಲಿ ಸಂಭವಿಸಿತು ಎನ್ನುತ್ತಾರೆ ವಿದ್ವಾಂಸರು. ನಾರದರು ಶಾಪ ವಿಮೋಚನೆಗೊಂಡ ನಂತರ ಬ್ರಹ್ಮನ ಬಳಿಗೆ ಹೋದರು. ಮತ್ತೆ ನಾರದರಾದರು ಮೂರು ಲೋಕಗಳ ಅಲೆಮಾರಿಯಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿಯಾದರು ಎಂದು ವಿದ್ವಾಂಸರು ಹೇಳುತ್ತಾರೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.